ನೋಡ್ತಾ ಇದ್ದೀರಲ್ಲ, ಇವತ್ತು ಅನುಪಮ ವೇರ್ ಮಾಡಿರುವಂತಹ ಪರ್ಲ್ ಚೈನ್ ಏನಿದೆ ಇದೆಲ್ಲಾನು heavy quality, five years warranty ಇದು. ಅದ್ರ ಜೊತೆಗೆ ಇಯರಿಂಗ್ಸು ಬರ್ತಿದೆ. ಮುತ್ತಿನ ಒಂದು ಸರ ಅಂತಾನೆ ಹೇಳ್ಬೋದು, ಓಲೆ ಜೊತೆಗೆ ಬಂದಿದೆ. ಮುತ್ತುಗಳನ್ನ ನೋಡ್ತಾ ಇರ್ಬೋದು. ರಿಯಲ್ ಮುತ್ತಿಗೂ ಇದಕ್ಕೂ ಏನಂತ ವ್ಯತ್ಯಾಸನೇ ಕಾಣಿಸೋದಿಲ್ಲ, ಅಷ್ಟು ಚೆನ್ನಾಗಿದೆ. ಆ ಒಂದು ಮುತ್ತಿನ ಒಂದು ಮುತ್ತಿನ ಮೇಲೆ ನೋಡ್ತಾ ಇದ್ದೀರಲ್ಲ, ಅದಕ್ಕೆ ಕ್ಯಾಪಿಂಗ್ ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಕ್ಯಾಪಿಂಗ್ಸು. ಮತ್ತೆ ಅದಕ್ಕೆ ಮಧ್ಯ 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 ಒಂದು ಜಾಲರ ಮಣಿಗಳನ್ನ ಹಾಕಿದ್ದಾರೆ. ಇವೆಲ್ಲನೂ ರಿಯಲ್ ಗೋಲ್ಡ್ ಪಾಲಿಶ್ಡ್ ಸ್ನೇಹಿತರೆ. ಹೆವಿ ಅಂದ್ರೆ ಹೆವಿ ಕ್ವಾಲಿಟಿದು. ಇದೆಲ್ಲ ರೇಟ್ ಕೇಳೋದಾದ್ರೆ ನಿಜವಾಗ್ಲೂ ಲಾಸ್ಟ್ ಟೈಮ್ ನೀವು ನೋಡಿದ್ರಿ, ಇದೆಲ್ಲ ನೈನ್ ಹಂಡ್ರೆಡ್ ರುಪೀಸ್ ಇತ್ತು. ಇವತ್ತು ಆಫರಲ್ಲಿ ಅದ್ರ ಜೊತೆಗೆ ಇಯರಿಂಗ್ಸ್ ಜೊತೆಗೆ ಜಸ್ಟ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ. ಬ್ಯಾಕ್ ಸೈಡ್ ದಾರ ಅಲ್ಲ ಸ್ನೇಹಿತರೆ, ಚೈನ್ ಬಂದಿದೆ. ಈ ತರಹ ಒಂದು ಜ್ಯುವೆಲ್ರೀಸ್ ತುಂಬಾ ರೇರಲ್ಲಿ ರೇರ್ ಬರೋದು. ಮತ್ತೆ ಇವತ್ತು ನಾಳೆ ಅಂದ್ರೆ ಆಯುಧ ಪೂಜೆ ಮತ್ತು ವಿಜಯದಶಮಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅನುಪಮ ಇವತ್ತು ಆಯುಧ ಪೂಜೆಗೆ ಅಂತ ಒಂದು ಅತ್ಯದ್ಭುತವಾದಂಥ, ಅನುಪಮನ್ಗೆ ಪರ್ಸ್ನಲಿ ತುಂಬಾನೇ ಇಷ್ಟ ಆಗುವಂತ ಒಂದು ಜ್ಯುವೆಲ್ರಿಯನ್ನ ಹಾಕೊಂಡಿದ್ದಾಳೆ.
ಇಷ್ಟವಾದಂತಹ, ಹಾಂ, ಎಸ್,
ಮತ್ತೆ ಇದೆಲ್ಲಾನು ಹೈ ಕ್ವಾಲಿಟಿ ಪರ್ಲ್ ಜ್ಯುವೆಲ್ರಿ. ಈ ಪರ್ಲ್ ಎಲ್ಲಾನು ಗೋಲ್ಡನ್ ಮತ್ತೆ ಕ್ರೀಮಿಶ್ ಪಾಲಿಶ್ ಇರೋದ್ರಿಂದ ನಿಜವಾದಂತಹ ಒಂದು ಆ, ಏನು ಪರ್ಲ್ ತರನೇ ಕಾಣಿಸುತ್ತೆ. ಮತ್ತೆ ಬ್ಯಾಕ್ ಸೈಡ್ಗೆ ಚೈನ್ ಇದೆ, ಮತ್ತೆ ಮುದ್ದಾದಂಥ ಇಯರಿಂಗ್ಸ್ ಇದೆ ಸ್ನೇಹಿತರೆ.
ಹ್ಞೂ,
ಆ, ಅದಕ್ಕೆ ಕ್ಯಾಪಿಂಗ್ ಇರೋದು. ಮತ್ತೆ ತುಂಬಾನೇ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಹೋಲ್ಡಿಂಗ್ಸು ಅಷ್ಟೇ ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ಅದ್ಭುತವಾಗಿದೆ. ಇದಕ್ಕೆ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್. ಅದ್ರ ಜೊತೆಗೆ ಇವತ್ತು ಆಯುಧ ಪೂಜೆಯ ಮತ್ತೆ ನಾಳೆ ವಿಜಯದಶಮಿ ಆಫರ್ ಅಂತ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅನ್ನ ಕೊಡ್ತಾ ಇದೀವಿ.
ಡಿಸ್ಕೌಂಟ್.
ಏನ್ ಅನುಪಮ, ನೀವು ಮಾತಾಡ್ತಾನೆ ಇಲ್ಲ?
ಹ್ಞೂ, ಏನು ಮಾತಾಡೋಣ, ಲೊಟ ಲೊಟ ಅಂತ ನೀವೇ ಮಾತಾಡಬೇಕಾದ್ರೆ. ಸೊ ಬ್ಯೂಟಿಫುಲ್ ಆಗಿದೆ ಇದು. ಪರ್ಸ್ನಲಿ ನಾನು ಇಷ್ಟಪಟ್ಟು ಆರ್ಡ್ರ್ ಮಾಡಿಸಿದ್ದಾಯ್ತಾ. ಇನ್ನೊಂದು ಚೂರು ಚಿಕ್ಕದಿರಲಿ ಸುನಿ ಅಂತ ಹೇಳಿದೆ, ಇಲ್ಲ ಇಷ್ಟಿದ್ರೇ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇದನ್ನೇ ಆರ್ಡ್ರ್ ಮಾಡಿಸಿದ್ರು. ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾನೊಂದು ಸೆಟ್ ಇಟ್ಕೊಂಡಿದ್ದೀನಿ. ಲುಕ್ ಅಮೇಝಿಂಗ್ ಆಗಿದೆ.
ಅದ್
ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ವಿಜಯದಶಮಿ ಆಫರ್ ನಡೀತಿದೆ.
ಅದರಲ್ಲೂ ಸೀರೆಗೆ ಹಾಕೊಂಡ್ಬಿಟ್ರಂತೂ ಇನ್ನೂ ಹೈಲೈಟ್ ಆಗಿರುತ್ತೆ ಅಲ್ಲ?
ಚೆನ್ನಾಗಿ ಕಾಣುತ್ತೆ.
ನೀವು ಅದು ಯಾವುದೋ ಒಂದು ಸೀರೆಗೆ ಹಾಕೊಂಡಿದ್ದೀರಾ. ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತ ನಕ್ಲೆಸ್ ಅನ್ನ ತಗೊಂಡ್ಬಂದು ಎಷ್ಟು ಬೊಂಬಾಟ್ ಆಗಿದೆ ಅಂದ್ರೆ ಇದೆಲ್ಲಾನು ಪ್ರೀಮಿಯಂ ನಕ್ಲೆಸ್ಗಳು ಸ್ನೇಹಿತರೆ. ಏಡಿ ಸ್ಟೋನ್ದು ನೋಡಿ, ಬ್ಯಾಕ್ ಸೈಡ್ ಚೈನ್ ಇದೆ, ಮತ್ತೆ ಸುತ್ತಲೂ ವೈಟ್ ಸ್ಟೋನ್ ಜೊತೆಗೆ ಒಂದೊಂದು ಸ್ಟಾರ್ ಅನ್ನು ಕೂಡ ಹಾಕಿದ್ದಾರೆ. ಸ್ಕ್ವೇರು ಮತ್ತೆ ಸ್ಟಾರ್ ಇದೇ ರೀತಿ ಹಾಕೊಂಡು ಹೋಗಿದ್ದಾರೆ. ಮತ್ತೆ ಡ್ರಾಪ್ಸ್ ನೋಡಿ, ಆಲ್ಮೋಸ್ಟ್ ಎಷ್ಟು ಡ್ರಾಪ್ಸ್ ಹಾಕಿದ್ದಾರೆ ಅಂದ್ರೆ ಸಖತ್ತಾಗಿ ಕಾಣಿಸುತ್ತೆ, ಹೈಲೈಟ್ ಆಗಿ ಕಾಣಿಸುತ್ತೆ. ಇದೆಲ್ಲಾನು ಬ್ರೈಡಲ್ ಜ್ಯುವೆಲ್ರೀಸ್ ಅಂತ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಮತ್ತೆ ಅದಕ್ಕೆ ತಕ್ಕನಾದಂತ ಇಯರಿಂಗ್ಸ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ಒಂದೇ ಒಂದು ಡ್ರಾಪ್ ಅನ್ನ ಹಾಕಿ ಮೇಲ್ಗಡೆ ಎರಡು ರೌಂಡ್ ಸುತ್ತಿದ್ದಾರೆ. ಮತ್ತೆ ಬ್ಯಾಕ್ ಸೈಡ್ ಬಂದು ತಿರುಪ ಅಲ್ಲ ಸ್ನೇಹಿತರೆ, ಪುಷಪ್ ಟೈಪು, ತುಂಬಾನೇ ಚೆನ್ನಾಗಿದೆ ನೋಡಿ, ಸಖತ್ತಾಗಿ ಕಾಣಿಸುತ್ತೆ. ಹಾಕೊಂಡ್ರೆ ಮಾತ್ರ ಹೈಲೈಟ್ ಆಗಿ ಕಾಣಿಸುತ್ತೆ, ಮಿರಮಿರ ಅಂತ ಮಿಂಚ್ತಿದೆ. ಸೊ ಸ್ಟೋನ್ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತೆ ಇದೆಲ್ಲಾನು ಟೂ ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ normally thousand five hundred rupees set ಸ್ನೇಹಿತರೆ. ಇದನ್ನು ಆಫರಲ್ಲಿ ನೈನ್ ಹಂಡ್ರೆಡ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆಯುಧ ಪೂಜೆ ಮತ್ತು ವಿಜಯದಶಮಿ ಆಫರ್ ಆಗಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ. ತುಂಬಾನೇ ಚೆನ್ನಾಗಿದೆ ಜ್ಯುವೆಲ್ರಿ. ಇವತ್ತು ಮಿಸ್ ಮಾಡ್ಕೊಂಡ್ರೆ ನಿಜವಾಗ್ಲೂ ರಿಯಲಿ ಮಿಸ್ ಮಾಡ್ಕೊಂಡ್ರಿ ಅಂತ ಅರ್ಥ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ನ ತಗೊಂಬಂದಿನಿ. ಮಸ್ತಾಗಿದೆ ನೋಡಿ, ಸ್ಟೋನ್ ಕ್ವಾಲಿಟಿ ನೋಡಿ ಅದ್ಭುತವಾಗಿದೆ. ಆ ಡಿಸೈನ್ ಅಂತೂ ಸಖತ್ತಾಗಿದೆ. ತುಂಬಾ ಜನ ಕಸ್ಟಮರ್ಸ್ ಕೇಳ್ತಾ ಇದ್ರಿ, ಸೊ ಈ ತರ ಸಿಂಪಲ್ ಆಗಿರುವಂಥ ಚೈನ್ ವಿತ್ ಪೆಂಡೆಂಟ್ ಅನ್ನ ತರಿಸ್ಕೊಡಿ ಸರ್ ಅಂತ, ಹಾಗಾಗಿ ತರಿಸಿದ್ವಿ. ನೋಡಿ, ಗ್ರೀನಲ್ಲಿ ಒಂದು ಡಿಸೈನ್ ಇದ್ರೆ ಪಿಂಕ್ ಅಲ್ಲಿ ಒಂದು ಡಿಸೈನ್ ಇದೆ. ಎರಡು ಕೂಡ ಅಲ್ಟಿಮೇಟ್ ಡಿಸೈನ್ಸ್ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ. ಪೆಂಡೆಂಟ್ ರಿಮೂವ್ ಮಾಡಿ ಹಾಕೋಬಹುದು ಆ ಥರದ್ದು. ಚೈನು ಅಷ್ಟೇ ತುಂಬ ಅಂದರೆ ತುಂಬಾನೇ ಹೆವಿ ಕ್ವಾಲಿಟಿ ಇದೆ, ಸ್ಮೂತ್ ಆಗಿದೆ ನೋಡಿ, ಎಷ್ಟು ಸ್ಮೂತ್ ಆಗಿದೆ, ಸಖತ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಇವತ್ತು ಬಂದು ಆಯುಧ ಪೂಜೆ ಮತ್ತು ನಾಳೆ ವಿಜಯದಶಮಿಗೆ ಅಂದ್ಬಿಟ್ಟು ಎಲ್ಲ ಜ್ಯುವೆಲ್ರಿ ಮೇಲೂ ಟೆನ್ ಪರ್ಸೆಂಟ್ ಡಿಸ್ಕೌಂಟನ್ನು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆಫರ್ ಕೂಡ ಇದೆ, ವಾರಂಟಿ ಟೂ ಇಯರ್ಸ್ ಇದೆ. ಇನ್ಯಾಕೆ ಬಿಡ್ಬೇಕು ಹೇಳಿ ಸ್ನೇಹಿತರೆ. ಜು ಈ ಎರಡರಲ್ಲಿ ಯಾವುದನ್ನಾದರೂ ಪರ್ಚೇಸ್ ಮಾಡಿ ಜಸ್ಟ್ ಟೂ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with two years warranty. Cash on delivery ಸಿಗೋದಿಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಾದರೆ ಆ್ಯಸ್ it is discount ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ಆಯುಧ ಪೂಜೆಯ ಶುಭಾಶಯಗಳನ್ನು ಹೇಳ್ತಾ ಇವತ್ತು ತಗೊಳ್ಳುವಂಥ ಎಲ್ಲ ಜ್ಯುವೆಲ್ರಿಗೂ ಇವತ್ತು ನಾಳೆ ಎರಡು ದಿವಸ ನಾವು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅನೌನ್ಸ್ ಮಾಡಿದ್ದೀವಿ. ಇವತ್ತು ತಗೊಬಂದಿದ್ದೀನಿ ಒಂದು ಕೆಂಪು ಜ್ಯುವೆಲ್ರಿಯನ್ನು. ಇವೆಲ್ಲನೂ ರಿಯಲ್ ಗೋಲ್ಡ್ ಪಾಲಿಶ್ ಜ್ಯುವೆಲ್ರೀಸ್ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ನಿಮಗೆ ನಾನು ಅದಕ್ಕೋಸ್ಕರನೇ ಇದರ ಒಂದು ಕ್ವಾಲಿಟಿ ಗೊತ್ತಾಗಲಿ ಅಂತ ನ್ಯಾಚುರಲ್ ಬೆಳಕಲ್ಲಿ ತೋರಿಸ್ತಾ ಇದ್ದೀನಿ. ನಿಜ ಚಿನ್ನ ಥರ ಕಾಣಿಸುತ್ತೆ. ಇದಕ್ಕೆ ಒರಿಜಿನಲ್ ಗೋಲ್ಡ್ ಪಾಲಿಶನ್ನು ಹಾಕಿರ್ತಾರೆ. ಸೊ ಹಾಗಾಗಿ ಇದರ ಕಾಸ್ಟ್ ಕೂಡ ಸ್ವಲ್ಪ ಹೈ ಇರುತ್ತೆ. ಇವೆಲ್ಲನೂ ಚಿನ್ನದ ಮಾಡಲ್ಸ್ ಸ್ನೇಹಿತರೆ. ಫಸ್ಟು ಚಿನ್ನನ ಅದು ಯಾವುದಾದ್ರೂ ಜ್ಯುವೆಲ್ರಿಯನ್ನು ತಯಾರು ಮಾಡೋ ಮೊದಲು ಕಸ್ಟಮರ್ಗೆ ಒಂದು ಪೀಸನ್ನು ಈ ತರಹ ರೆಡಿ ಮಾಡಿ ಆನಂತರ ಅಪ್ರೂವಲ್ ತಗೊಂಡು ನಂತರ ಇದನ್ನು ನಮ್ಮಂಥವ್ರಿಗೆ ಕೊಟ್ಬಿಡ್ತಾರೆ, ಚಿನ್ನದನ್ನು ಕಸ್ಟಮರ್ಗೆ ಕೊಡ್ತಾರೆ. ಸೊ ಇಂತಹ ಜ್ಯುವೆಲ್ರೀಸು ತುಂಬ ರೇರು ಮತ್ತು ಜಸ್ಟ್ ಒಂದೊಂದು ಪೀಸ್ ಅಷ್ಟೇ ಸಿಗೋದು. ಸೊ ಆ್ಯಂಟಿಕ್ ಪೀಸ್ ಅಂತಲೇ ಹೇಳ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡಿ, ಕ್ವಾಲಿಟಿ ಅಂತೂ ಅದ್ಭುತವಾಗಿರುತ್ತೆ. ಇದಕ್ಕೆ ಫೈವ್ ಇಯರ್ಸ್ ಐದು ವರ್ಷಗಳ ವಾರಂಟಿ ಇರುತ್ತೆ. ನಿಜ ಚಿನ್ನ ಥರನೇ ಇರುತ್ತೆ. ವರ್ಕ್ಮೆನ್ಶಿಪ್ಪು ಅಷ್ಟೇ, ಸಣ್ಣ ಸಣ್ಣ ವರ್ಕನ್ನು ನೋಡಿ ನೋಡಿ ಮಾಡಿರ್ತಾರೆ. ಸ್ಟೋನ್ಗಳು ಅಷ್ಟೇ ಸ್ನೇಹಿತರೆ, ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳನ್ನೇ ಯೂಸ್ ಮಾಡಿರ್ತಾರೆ. ಸೊ ತುಂಬ ರೇರ್ ಅಂದರೆ ರೇರ್ ಕಲೆಕ್ಷನಲ್ಲಿ ಇವು ಒಂದು ಅಂತ ಹೇಳ್ಬೋದು. ಮತ್ತು ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸ್ ಇಲ್ಲ ನೋಡಿ.
ಹೆಂಗಾದರೂ ಮಾಡಿ, ಏಕೆಂದರೆ ಚಿನ್ನಕ್ಕೆ ಹೇಗೆ ವರ್ಕ್ಮೆನ್ಶಿಪ್ ಇರುತ್ತೆ ಅದೇ ಥರ ಇರುತ್ತೆ. ಕ್ವಾಲಿಟಿ ಪ್ಯೂರ್ ಕಾಪರನ್ನು ಯೂಸ್ ಮಾಡಿರ್ತಾರೆ. ರೇಟ್ ಕೇಳೋದಾದರೆ ಜಸ್ಟ್ ಟೂ ತೌಸಂಡ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಅದ್ಭುತವಾದಂತಹ ಚೋಕರ್ ಕಮ್ ಜುಮ್ಕಾನ ತಗೊಬಂದಿದ್ದೀನಿ. ಅದ್ಭುತವಾಗಿದೆ ಸ್ನೇಹಿತರೆ, ಸಖತ್ತಾಗಿದೆ. ಲಾಸ್ಟ್ ಟೈಮ್ ಕೂಡ ಈ ಥರದ್ದು ಒಂದು ಚೋಕರ್ನ ತಗೊಂಬಂದಿದ್ವಿ, ಬಟ್ ವಿತೌಟ್ ಇಯರಿಂಗ್ಸು. ಬಟ್ ಆದರೆ ಇದು ಚಿಕ್ಕ ಸೈಜ್ದಿತ್ತು, ಬಟ್ ಈ ಸರಿ ದೊಡ್ಡ ಸೈಜ್ ಚೋಕರು, ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಟೂ ಗ್ರಾಮ್ ಗೋಲ್ಡಲ್ಲಿ ಬಂದಿದೆ. ಮತ್ತು ಮಿಡ್ಲಲ್ಲಿ ಡಾರ್ಕ್ ಗ್ರೀನ್ ಸ್ಟೋನ್ ಇದೆ, ಸುತ್ತಲೂ ವೈಟ್ ಸ್ಟೋನ್ ಇದೆ. ಆ ಕಡೆ ಈ ಕಡೆ ಮೂರು ಮೂರು ಪೀಕಾಕ್ ಇದಾವೆ, ಅದು ಕೂಡ ಸ್ಟೋನಲ್ಲಿ ಸಖತ್ತಾಗಿದೆ ನೋಡಿ. ಮತ್ತೆ ಆ ಪೀಕಾಕ್ ಒಳಗಡೆ ನೋಡಿ ಒಂದೊಂದು ಸ್ಟೋನ್ ಕೊಟ್ಟಿದ್ದಾರೆ, ಪಿಂಕ್ ಸ್ಟೋನು ಹೈಲೈಟ್ ಆಗಿ ಕಾಣಿಸ್ತಿದೆ ಸ್ನೇಹಿತರೆ. ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ, ಬೊಂಬಾಟ ಆಗಿದೆ ನೋಡಿ. ಕೆಳಗಡೆ ಪರ್ಲ್ ನೋಡಿ, ಕ್ರೀಮಿಶ್ ಪರ್ಲು, ಗೋಲ್ಡನ್ ಪಾಲಿಶ್ದು. ಮತ್ತೆ ಜುಮ್ಕಾ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಸ್ಟೋನ್ ಜುಮ್ಕಾ ಸಖತ್ತಾಗಿದೆ. ಸುತ್ತಲೂ ಸ್ಟೋನಲ್ಲೇ ಪೀಕಾಕ್ ಮಾಡಿದ್ದಾರೆ ನೋಡಿ. ಡಾರ್ಕ್ ಪಿಂಕು ಮತ್ತು ವೈಟ್ ಸ್ಟೋನಲ್ಲಿ ಮಾಡಿದ್ದಾರೆ. ಮೇಲ್ಗಡೆ ಗ್ರೀನ್ ಒಂದು ಸ್ಟೋನನ್ನು ಹಾಕಿ ಅದ್ರ ಮೇಲ್ಗಡೆ ಸಣ್ಣ ಪೀಕಾಕ್ ಇರೋ ತರಹ ಮಾಡಿದ್ದಾರೆ. ತುಂಬಾ ವರ್ಕ್ಮೆನ್ಶಿಪ್ ಬೊಂಬಾಟಾಗಿದೆ. ಮತ್ತು ಇದು ಪುಷಪ್ ಟೈಪ್ ಇದೆ. ಮತ್ತು ಚೋಕರ್ ನೋಡಿ, ಚೋಕರ್ಗೆ ಪಟ್ಟಿ ಚೈನ್ ಕೊಟ್ಟಿದ್ದಾರೆ, ಬ್ಯಾಕ್ ಸೈಡು ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಸೊ ಹಾಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ರೇಟ್ ಕೇಳೋದಾದರೆ ಸಿಕ್ಸ್ ಫಿಫ್ಟಿ. ಆಯುಧ ಪೂಜೆ ಮತ್ತು ವಿಜಯದಶಮಿಗೆ ಅಂದ್ಬಿಟ್ಟು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಇವತ್ತು ಯಾವುದೇ ಜ್ಯುವೆಲ್ರಿ ತಗೊಂಡ್ರು ಇವತ್ತು ನಾಳೆ ಬೇಗ ಬೇಗ ಪರ್ಚೇಸ್ ಮಾಡಿ. ಕೂಡ ವೈಟ್ ಸ್ಟೋನ್ ಇರುವಂತಹ ಚೋಕರು ನೋಡ್ತಾ ಇರ್ಬೋದು. ಸುತ್ತಲೂ ವೈಟ್ ಸ್ಟೋನ್ ಅಲ್ಲಿ ಡೆಕೋರ್ ಮಾಡಿದ್ದಾರೆ. ಮಿಡ್ಲಲ್ಲಿ ಸ್ಕ್ವೇರ್ ಟೈಪ್ ಅಲ್ಲಿ ಪಿಂಕು ಮತ್ತೆ ಈ ಕಡೆ ಬಂದು ಗ್ರೀನ್ ಸ್ಟೋನ್ ಅನ್ನ ತಗೊಂಡಿದ್ದಾರೆ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಅದಕ್ಕೆ ನೋಡಿ ಪಟ್ಟಿ ಚೈನ್ ಅನ್ನ ಕೊಟ್ಟಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ಮತ್ತೆ ಇದಕ್ಕೆ ಪುಟ್ಟದಾಗಿರುವಂತಹ ಬ್ಯೂಟಿಫುಲ್ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದರಲ್ಲೂ ಕೂಡ ಸ್ಕ್ವೇರ್ದು ಸಣ್ಣದೊಂದು ಸ್ಟೋನ್ ಅನ್ನ ಹಾಕಿ ಸುತ್ತ ವೈಟ್ ಸ್ಟೋನ್ ಹಾಕಿ ಡೆಕೋರ್ ಮಾಡಿದ್ದಾರೆ. ಇದೆಲ್ಲಾನು ಬ್ಯಾಕ್ ಸೈಡ್ ತಿರ್ಪ ಇಲ್ಲ ಸ್ನೇಹಿತರೆ, ಪುಷಪ್ ಟೈಪು. ಕ್ವಾಲಿಟಿ ಅಂತೂ ಅಮೇಸಿಂಗ್ ಸ್ನೇಹಿತರೆ. ಟೂ ಇಯರ್ಸ್ ವಾರಂಟಿ ಇರುತ್ತೆ, all over Karnataka free shipping ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ಟೂ ಸಿಕ್ಸ್ಟಿ ರುಪೀಸು. ನೆನಪಲ್ಲಿರಲಿ, ಇವತ್ತು ನಾಳೆ ಅಂದ್ರೆ ಆಯುಧ ಪೂಜೆ ದಿವಸ ಮತ್ತೆ ವಿಜಯದಶಮಿ ದಿವಸ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಎಲ್ಲ ಜ್ಯುವೆಲ್ರಿ ಮೇಲೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ಕಾರ. ಆಯುಧ ಪೂಜೆಯ ಎಲ್ಲರಿಗೂ ಕೂಡ ಆಯುಧ ಪೂಜೆಯ ಶುಭಾಶಯಗಳು ಸ್ನೇಹಿತರೆ. ಇವತ್ತು ನೋಡ್ತಾ ಇದ್ದೀರಲ್ಲ, ಇವತ್ತು ಯಾವಾಗಲೂ ಈಗ ಏನಂತ ಕೇಳ್ತಿದ್ದೀನಿ ಅಂದರೆ ಬರೀ ಲೇಡೀಸ್ಗೆ ಜ್ಯುವೆಲ್ರೀಸ್ ತೋರಿಸ್ತೀರಾ ಸರ್, ಜೆಂಟ್ಸ್ಗೂ ತೋರಿಸಿ ಅಂತ ಕೇಳ್ತಿದ್ರಿ. ಸೊ ಇವತ್ತು ಬಾಯ್ಸ್ಗೆ ಅಂತ ರಿಂಗ್ಸ್ನ ತರಿಸಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಮಿಡ್ಲಲ್ಲಿ ವೈಟ್ ಸ್ಟೋನ್ ಇದೆ, ಮತ್ತೆ ನೋಡಿ ತಿರುಪ ಟೈಪ್ ಇದೆ.
ಜೆಂಟ್ಸ್ ಹಾಕೊಳ್ತಾರೆ. ನಾರ್ಮಲಿ ಶಿವನ್ ಭಕ್ತರು ಇದನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಮತ್ತೆ ಇತ್ತೀಚೆಗೆ ಇದು ಟ್ರೆಂಡ್ ಅಂತಾನೂ ಕೂಡ ಹೇಳ್ಬೋದು. ತುಂಬಾ ಜನ ಒಂದ್ ಕಿವಿಗೆ ಹಾಕೊಳ್ತಾರೆ. ದಯವಿಟ್ಟು ನೆನಪಲ್ಲಿರ್ರಿ ಸ್ನೇಹಿತರೆ, ಒಂದ್ ಕೊಡ್ತೀರಾ ಸರ್ ಅಂತ ಕೇಳಬೇಡಿ, ಇದನ್ನ ಜೊತೆನೇ ತಗೋಬೇಕು. ನಿಮ್ ಬೇಕಂದ್ರೆ ನೀವು ಒಂದು ಮತ್ತೆ ಇನ್ನೊಂದು ಎತ್ತಿಟ್ಕೊಂಡಿರ್ರಿ, ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾದ್ರೂ ಗಿಫ್ಟ್ ಅಪ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ಮಿಡ್ಲಲ್ಲಿ ಕೊಟ್ಟಿರುವಂಥ ಸ್ಟೋನ್ ಏನಿದೆ ಇದು ಏಡಿ ಸ್ಟೋನ್ ಅಂತ ಹೇಳ್ಬೋದು. ಸೊ ನಿಮಗೆ ಸ್ಟೋನ್ ಕಪ್ಪಾಗೋದು ಅಥವಾ ಜ್ಯುವೆಲ್ರಿನೂ ಕೂಡ ಕಪ್ಪಾಗುವಂಥ ಚಾನ್ಸಸ್ ಇಲ್ಲ. ಯಾಕೆಂದರೆ ಇದೆಲ್ಲನೂ ಪಂಚಲೋಹದಲ್ಲಿ ಮಾಡಿಸಿದೀವಿ. ಹೆವಿ ಇದೆ ಕ್ವಾಲಿಟಿ. ಮತ್ತು ರಿಮೂವ್ ಮಾಡ್ಬೋದು. ಇಲ್ಲ ನಾನು ಬರೀ ಒಂದು ಸಿಂಗಲ್ ಸ್ಟೋನ್ ಹಾಕ್ಕೊಂತೀನಿ ಅಂದ್ರೂ ಕೂಡ ಹಾಕ್ಕೋಬೋದು. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ಡಿಫ್ರೆಂಟ್ ಆಗಿದೆ, ಸಖತ್ತಾಗಿದೆ. ಬ್ಯಾಕ್ ಸೈಡು ನೋಡ್ತಾ ಇರ್ಬೋದು, ಸಖತ್ತಾಗಿದೆ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. All over Karnataka free shipping ಇರುತ್ತೆ. ಒಂದು ಜೊತೆಗೆ ಟೂ ಟ್ವೆಂಟಿ ರುಪೀಸ್ ಆಗುತ್ತೆ. ನಾನು ಹೇಳಿದ್ನಲ್ಲ, ಎರಡು ಡಿಸೈನಲ್ಲಿದೆ, ನೋಡ್ತಾ ಇರ್ಬೋದು. ಈ ಥರ ಒಂದು ಡಿಸೈನ್ ಇದೆ. ಮತ್ತು ಫುಲ್ಲು ಏನು ಯಾವುದೇ ರೀತಿಯಾದಂಥ ಉಬ್ಬು ತಗ್ಗುಗಳಿಲ್ದೇನೆ ಶೇಪ್ ಇಲ್ಲದೆ ಇರುವಂಥದ್ದು ಡಿಸೈನ್ ಇದೆ. ತುಂಬ ಚೆನ್ನಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್.